ಇಲ್ಲಿ ನೋಡಿ ಫ್ರೆಂಡ್ಸ್, ನಾವು ಈ ರೀತಿ ರಾಘವೇಂದ್ರ ಸ್ವಾಮಿಯ ಪೂಜೆಯನ್ನು ಮಾಡ್ತೀವಿ. ನಾವು ಮಾಡಕತ್ತಿ ತುಂಬ ದಿನ ಅಂತ ಏನಾಗಿಲ್ಲ ರೀ. ಇವಾಗ ಇನ್ನೂ ಜಸ್ಟ್ ಒಂದು 7 ವಾರ ಆಗಿದೆ ಮಾಡಕತ್ತಿಗಿಂದ ತುಂಬಾ ಒಳ್ಳೆಯದಾಗಿದೆ. 7 ವಾರ ಆಯಿತು. ನಾವು ವಾರ ವಾರ ತುಪ್ಪ ದೀಪನ ಹಚ್ತಿದ್ದೀವಿ. ಆಕಳಿನ ತುಪ್ಪ ತಂದುಬಿಟ್ಟು, ಇದು ಆಕಳಿನ ಬೆಣ್ಣೆ ತಂದುಬಿಟ್ಟು ಕಾಸಿಟ್ಟಿರೋ ಅಂಥ ತುಪ್ಪ. ಆ ತುಪ್ಪ ಯಾರು ಮನೇಲಿ ಏನು ಊಟ ಮಾಡಲ್ಲ, ಅದು ರಾಘವೇಂದ್ರ ಸ್ವಾಮಿಗೋಸ್ಕರನೇ ಇಟ್ಟಿದ್ದೀವಿ. ಈ ರೀತಿ ನೋಡಿ, ರಾಘವೇಂದ್ರ ಸ್ವಾಮಿ ಫೋಟೋಕ್ಕೆ ನಾವು ಗಂಧನೇ ಹಚ್ಬೇಕಾಗುತ್ತೆ. ನೀವು ಪೂಜೆ ಮಾಡೋದಾದರೆ ರಾಘವೇಂದ್ರ ಸ್ವಾಮಿ ಫೋಟೋ ಕೂಡ ಬೇಕಾಗುತ್ತೆ. ನಾವು ಈ ರೀತಿ ಸದ್ಯಕ್ಕೆ ಚಿಕ್ಕದೇ ಫೋಟೋ ತಂದು ಇಟ್ಕೊಂಡಿದ್ದೀವಿ. ಒಂದೇ ಒಂದು ತುಳಸಿ ದಳ ಮುಡ್ಸಿದ್ದೀವಿ ರೀ. ತುಳಸಿ ತರೋಕ್ಕಾಗಲಿಲ್ಲ ಅಂದರೆ ಬೇರೆ ಮಕ್ಕಳು ಬೇರೆ ಸ್ಕೂಲಿಗೆ ಹೋಗ್ತಾರಲ್ಲ, ಬೇಗ ಬೇರೆ ಮಾಡ್ಬೇಕು ಪೂಜೆ ಅಂತ ಹೇಳ್ಬಿಟ್ಟು ತುಳಸಿ ತರೋದಕ್ಕಾಗಲ್ಲ. ಸೇವಂತಿಗೆ ಹೂವು ಮತ್ತು ಒಂದು ದಳ ತುಳಸಿ ಮುಡ್ಸಿದ್ರೆ ನಡೆಯುತ್ತೆ. ಒಟ್ಟು ಒಂದು ಪತ್ರಿ ಆದ್ರೂ ನಡೆಯುತ್ತೆ ರಾಯರಿಗೆ. ಅಷ್ಟೇ ಬೇಕು ಇಷ್ಟೇ ಬೇಕಂತೇನಿಲ್ಲ, ನೀವು ಹಿಂಗೆ ಮಾಡ್ಬೇಕಂತೇನಿಲ್ಲ. ನಿಮ್ಮ ಮನಸ್ಸಿನಾಗ ಎಷ್ಟು ಭಕ್ತಿ ಇರುತ್ತೆ ಅದೇ ರೀತಿ ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದಾಗುತ್ತೆ. ರಾಯರು ನಂಬಿದರೆ ಯಾವತ್ತೂ ಕೈ ಬಿಡಲ್ಲ. ನಿಮ್ಮ ಕಷ್ಟ ಎಲ್ಲ ಪರಿಹಾರ ಮಾಡ್ತಾರೆ, ನಿಮ್ಮ ಇಷ್ಟಾರ್ಥಗಳನ್ನ ಬೇಗ ಈಡೇರಿಸ್ತಾರೆ ಅಂತಲೇ ಹೇಳ್ಬೋದು ರಾಯರು. ನಮ್ಮ ಅನಿಸಿಕೆಯನ್ನು ಹೇಳ್ತಾ ಇದ್ದೀವಿ ಫ್ರೆಂಡ್ಸ್. ನಿಮಗೆ ಹೇಗೆ ಅನಿಸ್ತೈತಿ? ನೀವು ರಾಯರ ಭಕ್ತರಾಗಿದ್ದರೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತು ಸಂಜೆ ಹೊತ್ತು ನಾವು ರಾಯರ ದೇವಸ್ಥಾನಕ್ಕೆ ಕೂಡ ಹೊಂಟಿದ್ದೀವಿ. ಅದು ಕೂಡ ನಿಮ್ಮ ಜೊತೆ ವಿಡಿಯೋ ಶೇರ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀವಿ ಫ್ರೆಂಡ್ಸ್. ನೀವು ಕೊನೆ ತನಕ ನೋಡಿ, ರಾಯರ ದರ್ಶನನ ಕೂಡ ನೀವು ಕೂಡ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ಈ ರೀತಿ ಸಿಂಪಲ್ಲಾಗಿ ನಿಮ್ಮ ಭಕ್ತಿ ಎಷ್ಟಿರುತ್ತೆ ಅಷ್ಟು ಮಾಡಿದರೆ ಸಾಕು ರಾಯರ ಪೂಜೆನೇ. ಮತ್ತು ತುಪ್ಪದ ದೀಪನೇ ಹಚ್ಬೇಕಂತೇನಿಲ್ಲ, ನಿಮ್ಮ ಭಕ್ತಿ ನೀವು ಬೇಡ್ಕಂದ್ರೆ ಮಾತ್ರ ಹಚ್ಚಿ. ನಾವು ಬೇಡ್ಕೊಂಡಿದ್ವಿ, ಅದಕ್ಕೋಸ್ಕರ ನಾವು ಹಚ್ಚಿದ್ದೀವಿ ತುಪ್ಪದ ದೀಪನ. 7 ವಾರ, ಒಂದು 9 ವಾರ ಹಚ್ತೀವಿ ಅಂತ ಅಂದ್ಕೊಂಡಿದ್ವಿ, ಈಗ 7 ವಾರ ಆಗಿದೆ. ನಮಗೆ ತುಂಬಾ ಅಭಿವೃದ್ಧಿ ಆಗಿದೆ ಮತ್ತು ಒಳ್ಳೇದು ಕೂಡ ಆಗಿದೆ. ನಾವು ಅಂದ್ಕೊಂಡಿದ್ರು ಕೂಡ ಕೆಲಸ ಆಗ್ತಾಯಿದೆ ಒಂದೊಂದೇ ಅಂತಲೇ ಹೇಳ್ಬೋದು. ನಮಗೂ ರಾಯರ ಪೂಜೆ ಬಗ್ಗೆ ಇನ್ನೂ ಅಷ್ಟು ಗೊತ್ತಿರಲಿಲ್ಲ. ಹೇಳ್ಬೇಕಂದ್ರೆ ಒಬ್ಬರು ನಮಗೆ ರಾಯರ ಪ್ರಸಾದ ಮತ್ತು ರಾಯರ ಫೋಟೋ ಇರೋಂಥ ಸ್ಟಿಕ್ಕರ್ಸು ಕೊಟ್ಟಿದ್ದರು. ಅವಾಗಿಂದ ನಮಗೂ ಕೂಡ ಪೂಜೆ ಮಾಡ್ಬೇಕು ಅನ್ನೋದೊಂದು ಮನಸ್ಸಿಗೆ ಬಂತು. ನೋಡಿ, ಇವಾಗ ಸಂಜೆ 6 ಗಂಟೆ ಆಗಿದೆ. ನಾವು ರಾಯರ ದೇವಸ್ಥಾನಕ್ಕೆ ಹೊಂಟಿದ್ದೀವಿ. ಅದು ಕೂಡ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೊತೀವಿ. ಹಂಗೆ ವಿಡಿಯೋ ಕೊನೆ ತನಕ ನೋಡಿ ಫ್ರೆಂಡ್ಸ್ ಅಂತ ಹೇಳ್ತಾ ಬನ್ನಿ ದೇವಸ್ಥಾನಕ್ಕೆ ಹೋಗೋಣ.
ನೋಡಿ ಫ್ರೆಂಡ್ಸ್, ರಾಯರ ದರ್ಶನ ಕೂಡ ಆಯಿತು. ಇವಾಗ ಪ್ರದಕ್ಷಿಣೆ ಕೂಡ ಆಗ್ತಾ ಇದ್ದೀವಿ. ದೇವಸ್ಥಾನದಲ್ಲಿ ಸ್ವಲ್ಪ ಭಯ ಆಯಿತು ವಿಡಿಯೋ ಮಾಡೋಕ್ಕೆ, ಏನಾರು ಅಂತಾರೇನೋ.
ಬೈತಾರಂತ ಭಯ ನನಗೆ. ಕೆಲವೊಂದು ದೇವಸ್ಥಾನದಾಗ ವಿಡಿಯೋ ಮಾಡಕ್ ಬಿಡಲ್ಲಲ್ಲ.
ಕೆಲವೊಂದು ದೇವಸ್ಥಾನಗಳಲ್ಲಿ ವಿಡಿಯೋ ಮಾಡೋಕ್ಕೆ ಕೊಡಲ್ಲ. ಸದ್ಯ ಏನಂದಿಲ್ಲ, ಸ್ವಲ್ಪನೇ ಮಾಡ್ಕೊಂಡಿದ್ದೀವಿ ವಿಡಿಯೋನ. ಅದನ್ನೇ ನಿಮ್ಮ ಜೊತೆ ಶೇರ್ ಮಾಡ್ಕೊತೀವಿ. ನೀವು ರಾಯರ ಭಕ್ತರಾಗಿದ್ದರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀವಿ.